Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಸಿಕ್ಸ್ ಕಾರ್ಯಕ್ರಮ ಇನ್ನೇನು ಕೊನೆ ಹಂತಕ್ಕೆ ಕೆಲವೇ ವಾರಗಳಲ್ಲಿ ತಲುಪಲಿದೆ. ಹೌದು, ಈಗಾಗಲೇ ಬಿಗ್ ಬಾಸ್ನ ಸ್ಪರ್ಧಿಗಳು ಯಶಸ್ವಿಯಾಗಿ ಎಂಬತ್ನಾಲ್ಕು ದಿನಗಳನ್ನ ಪೂರೈಸಿದ್ದಾರೆ. ಬಿಗ್ ಬಾಸ್ನಿಂದ ಹನ್ನೆರಡನೇ ವಾರ ಅಕ್ಷತಾ ಪಾಂಡವಪುರ ಆಚೆ ಬಂದಿದ್ದಾರೆ. ಇನ್ನು ಏಳು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಹೀಗಿರುವಾಗ kicha sudeep ಅವರು ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಮೂವರು ಸ್ಪರ್ಧಿಗಳ ಮಾನ ಮರ್ಯಾದೆ ತೆಗೆದಿದ್ದಾರೆ. ಆ ಸ್ಪರ್ಧಿ ಯಾರು ಅಂತ ಮುಂದೆ ನೋಡಿ. ಅಕ್ಷತಾ ಮನೆಯಿಂದ ಹೊರಗೆ ಬರುವ ಮುನ್ನ kicha sudeep ಅವರು ಆಂಡಿ, ರಾಕೇಶ್ ಹಾಗೂ ಅಕ್ಷತಾ ಅವರ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಹೌದು, andy biggboss ಮನೆಯಲ್ಲಿ ರಾಕೇಶ್ ಅವರ ತಾಯಿಯನ್ನ ಮದ್ಯ ಎಳೆದು ತಂದಿದ್ದಕ್ಕೆ kicha sudeep ಅವರು ಆಂಡಿ ವಿರುದ್ಧ ಗರಂ ಆಗಿದ್ರು. ಇದೇ ವಿಚಾರಕ್ಕೆ ಆಂಡಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಕಿಚ್ಚ. ಬಿಗ್ ಬಾಸ್ ಮನೆಯಲ್ಲಿ ಊಟ ಮಾಡುವ ಸಂದರ್ಭದಲ್ಲಿ ರಾಕೇಶ್ ತಿನ್ನುತ್ತಿದ್ದ ಹೀರೆಕಾಯಿಯನ್ನ ಆಂಡಿ ಅದರಲ್ಲಿ ಒಂದು ಪೀಸ್ ತೆಗೆದು ತಿಂದಿದ್ದಕ್ಕೆ ರಾಕೇಶ್ಗೆ ಕೋಪ ಬಂದು ಬೆಗ್ಗರ್ ಎಂಬ ಪದವನ್ನ ಉಪಯೋಗಿಸಿದ್ದಕ್ಕೆ kicha sudeep ಅವರು ಖಡಕ್ಕಾಗಿಯೇ ಹೀಗೆ ಹೇಳಿದ್ದಾರೆ. ತಿನ್ನುವ ಸಮಯದಲ್ಲಿ ನೀವಿಬ್ಬರು ಜಗಳ ಮಾಡಿದ್ದು ಸರಿಯೇ? ಅಲ್ಲದೆ ರಾಕೇಶ್ ಅವರು ಬೆಗ್ಗರ್ ಎಂಬ ಪದ ಉಪಯೋಗಿಸಿದ್ದು ಸರಿಯೇ? ನಿಮ್ಗೆ ಜಗಳ ಮಾಡ್ಲೇಬೇಕಿತ್ತು ಅಂತಾದ್ರೆ ಊಟ ಆದ ನಂತರ ಮಾಡ್ಬೋದಿತ್ತಲ್ವಾ? ಈ ವಿಚಾರ ನಂಗ್ಯಾಕೋ ಸರಿ ಅನ್ಸಿಲ್ಲ ಅಂತ ಖಾರವಾಗಿಯೇ ಮಾತಾಡಿದ್ರು kicha sudeep ಅವರು. ಇನ್ನು ಅಕ್ಷತಾ ಅವರು ರಾಕೇಶ್ಗೆ ಒಂದು ಸಂದರ್ಭದಲ್ಲಿ ಏನೋ ಮಗನೇ ಕತ್ತಿನ ಪಟ್ಟಿ ಹಿಡಿದು ಕೆನ್ನೆಗೆ ಬಾರಿಸ್ತೇನೆ ಅಂದಿದ್ರು. ಈ ಮಾತು ಅಕ್ಷತಾ ಅವರು ಉಪಯೋಗಿಸಿದ್ದು ಸರಿ ಇರಲಿಲ್ಲ. ಏನೋ ಮಗನೇ ಎಂಬ ಪದ ಬಳಸಬಾರ್ದಿತ್ತು ಅಂತ kicha sudeep ಅವರು ಹೇಳಿದ್ದಾರೆ. ಇನ್ನು ರಾಕೇಶ್ ಅವರು ಅಕ್ಷತಾಗೆ ಬಳಸಿದ ಪದ ಬಳಕೆ ಕೂಡ ಸರಿಯಿಲ್ಲ ಅಂತ ರಾಕೇಶ್ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು ಸುದೀಪ್ ಅವರು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.